नमः सदसस्पतये नमः सखीनां पुरोगाणां चक्षुषे नमो दिवे नमः पृथिव्ये।
ಈ ಯುದ್ಧದಲ್ಲಿ ನಮ್ಮ ಭಾರತ ದೇಶ ವಿಜಯವನ್ನು ಸಾಧಿಸಬೇಕು. ಭಾರತದ ಪರವಾಗಿ ಹೋರಾಡುವಂಥ ಎಲ್ಲ ಸೈನಿಕರು ತಮ್ಮ ಪರಾಕ್ರಮದಿಂದ ವಿರೋಧಿ ರಾಷ್ಟ್ರವನ್ನು ಎದುರಿಸಬೇಕು. ಅಲ್ಲಿಂದ ವಿರೋಧಿಗಳನ್ನು ಸಂಹಾರ ಮಾಡಿ ವಿಜಯಶಾಲಿಗಳಾಗಿ ನಮ್ಮ ಭಾರತಕ್ಕೆ ಮರಳಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನೀವೆಲ್ಲರೂ ಕೂಡ ವೀರ ಮಾಹೇಶ್ವರರಾಗಿರೋದ್ರಿಂದ, ನಿಮ್ಮಲ್ಲಿ ಮಹಾನ್ ಶಕ್ತಿ ಇರೋದ್ರಿಂದ ನೀವೆಲ್ಲರೂ ಗಟ್ಟಿ ಸಂಕಲ್ಪ ಮಾಡಿದ್ರಿ ಅಂದ್ರೆ ಯಾವುದೂ ನಮ್ಮ ದೇಶಕ್ಕೆ ಕುತ್ತುಗಳು ಬರೋದಿಲ್ಲ. ನಮ್ಮ ದೇಶಕ್ಕೆ ಎಷ್ಟೇ ದೊಡ್ಡ ಗಂಡಾಂತರಗಳು ಬಂದರೂ ನಾವು ಮಾಡುವಂತಹ ಜಪದಿಂದ, ನಾವು ಮಾಡುವಂತಹ ಯಜ್ಞಗಳಿಂದ, ನಾವು ಮಾಡುವಂತಹ ದೇವರ ನಾಮಸ್ಮರಣೆಯಿಂದ ಜಗತ್ತಿಗೆ ಬರುವಂತಹ, ಆ ಜಗತ್ತಿನಿಂದ ನಮ್ಮ ಭಾರತ ದೇಶಕ್ಕೆ ಬರುವಂಥ ಎಲ್ಲ ಗಂಡಾಂತರಗಳು ನಿವಾರಣೆ ಆಗ್ತವೆ. ಹಾಗಾಗಿ ನಾವೆಲ್ಲರೂ ಕೂಡ ನಿಷ್ಕಲ್ಮಶವಾಗಿರುವಂತಹ ಮನಸ್ಸಿನಿಂದ ಒಂದು ಸಾರಿ ಆ ಭಗವಂತನನ್ನು, ಆ ವೀರಭದ್ರೇಶ್ವರನನ್ನು ಕಾಪಾಡುವ ಭಗವಂತ ಅನ್ನುವಂತಹ ಒಂದು ಮಹಾ ಸಂಕಲ್ಪವನ್ನು ಮಾಡಿ ನಮ್ಮ ದೇಶದಲ್ಲಿ ನಮಗಾಗಿ ಹೋರಾಡುತ್ತಿರುವಂತಹ ಎಲ್ಲ ಸೈನಿಕರಿಗೆ ಒಳ್ಳೆಯದಾಗಲಿ, ಎಲ್ಲ ಸೈನಿಕರು ವಿಶೇಷವಾಗಿರುವಂತಹ ಶಕ್ತಿಯೊಂದಿಗೆ ಹೋರಾಡಲಿ, ಅವರಿಗೆ ಯಾವುದು ಆಪತ್ತುಗಳು ಬರಬಾರ್ದು, ಯಾವುದು ಗಂಡಾಂತರಗಳು ಬರಬಾರ್ದು. ಅದರಲ್ಲಿ ವಿಶೇಷವಾಗಿ ಯಾರಿಗೂ ನಮ್ಮ ಭಾರತೀಯ ಸೈನಿಕರಿಗೆ ಅಪಮೃತ್ಯು ಆಗಬಾರ್ದು ಅನ್ನುವಂಥ ಸಂಕಲ್ಪವನ್ನು ನೀವೆಲ್ಲರೂ ಕೂಡ ಇಲ್ಲಿ ಮಾಡಬೇಕಾಗ್ತದೆ. ನೀವೆಲ್ಲರೂ ಮಾಡುವಂಥ ಸಂಕಲ್ಪ ಆ ಭಗವಂತನಿಗೆ ಮುಟ್ಟೆ ಮುಟ್ತದ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಈ ಸಂಕಲ್ಪದಲ್ಲಿ ಮತ್ತು ಈ ಜಯಾದಿ ಹೋಮದಲ್ಲಿ ವಿಶೇಷವಾಗಿರುವಂತಹ ಉಪಸ್ಥಿತಿಯನ್ನು ಇಲ್ಲಿ ವಹಿಸಿ ಸಾಕ್ಷಾತ್ ವೀರಭದ್ರೇಶ್ವರನ ಸನ್ನಿಧಾನದೊಳಗೆ ನಾವೆಲ್ಲರೂ ವೀರಭದ್ರೇಶ್ವರನ ಆಶೀರ್ವಾದದಿಂದ ಶ್ರೀಶೈಲ ಜಗದ್ಗುರುಗಳ ಆದೇಶದ ಮೇರೆಗೆ ಅವರ ಸಾನ್ನಿಧ್ಯದಲ್ಲಿ ನಾವು ಈ ಒಂದು ಜಯಾದಿ ಹೋಮ, ನಮ್ಮ ಭಾರತ ದೇಶಕ್ಕೆ ಜಯ ಸಿಗಲಿ ಅನ್ನುವಂಥ ದೃಷ್ಟಿಯಿಂದ ಜಯಾದಿ ಹೋಮ, ಆಮೇಲೆ ಈ ಯುದ್ಧದಲ್ಲಿ ಯಾವುದೇ ನಮ್ಮ ಭಾರತೀಯ ಸೈನಿಕರಿಗೆ ಅಪಮೃತ್ಯು ಆಗಬಾರ್ದು, ಆ ಮೃತ್ಯುವನ್ನು ಜಯಿಸಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಮೃತ್ಯುಂಜಯ ಮಹಾ ಹೋಮವನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಈ ಹೋಮದೊಳಗೆ ಪಾಲ್ಗೊಳ್ಳೋಣ. ನಾವೆಲ್ಲರೂ ನಿಷ್ಕಲ್ಮಶವಾಗಿರುವಂಥ ಮನಸ್ಸಿನಿಂದ ಆ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸೋಣ. ನಮ್ಮ ಪರವಾಗಿ, ಭಾರತ ದೇಶದ ಪರವಾಗಿ ಹೋರಾಡುವಂಥ ಎಲ್ಲ ಸೈನಿಕರಿಗೆ ಯಥೇಷ್ಟವಾಗಿರುವಂಥ ಶೌರ್ಯವನ್ನು, ಬಾಹುಬಲವನ್ನು ಕೊಟ್ಟು ಸೈನಿಕರನ್ನ ವಿರುದ್ಧ ದೇಶದ, ಬೇರೆ ದೇಶದ, ಪಾಕಿಸ್ತಾನ ದೇಶದ ಸೈನಿಕರ ವಿರುದ್ಧ ಹೋರಾಡುವ ಹಾಗೆ ಪರಾಕ್ರಮವನ್ನು ಕೊಟ್ಟು ಕಾಪಾಡುವ ಭಗವಂತ ಅಂತ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಸಲ್ಲಿಸೋಣ. ಓಂ ಶಿವಶಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲ ಮಹಾಕ್ಷೇತ್ರಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ಯಡೂರು ಕ್ಷೇತ್ರೆ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವತಾ ಸಾನ್ನಿಧ್ಯೆ ವ್ಯಾವಹಾರಿಕ ಚಾಂದ್ರಮಾನೆ ಶಾಲಿವಾಹನ ಶಕೆ ಪ್ರಭವಾದೆ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವೈಶಾಖ ಮಾಸೆ ಶುಕ್ಲಪಕ್ಷೆ ದ್ವಾದಶಿ ಶುಭತಿಥೌ ಶುಕ್ರವಾಸರಯುಕ್ತಾಯಾಂ ಸಾಯಂಕಾಲೆ ಗೋಧೂಳಿ ಮುಹೂರ್ತೆ ಶುಭ ನಕ್ಷತ್ರೆ ವಜ್ರಯೋಗೆ ಶುಭಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭ ಶುಭತಿಥೌ ಅಸ್ಯ ಯಜಮಾನಸ್ಯ ಶ್ರೀಮಾನ್ ಶ್ರೀಮತಃ ಗೋತ್ರೋದ್ಭವಸ್ಯ ವೃಷಭಗೋತ್ರೋದ್ಭವಸ್ಯ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀನಾಂ ನಾಮಧೇಯಸ್ಯ ಶ್ರೀಶೈಲ ಜಗದ್ಗುರು ಮಹಾಸ್ವಾಮೀನಾಂ ಸಕಲ ಭಕ್ತಜನಾನಾಂ ನಾನಾ ಗೋತ್ರೋದ್ಭವಾನಾಂ ನಾನಾ ನಾಮಧೇಯಾನಾಂ ಅತ್ರ ಸಮ್ಮಿಲಿತ ಸಮಸ್ತ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ವೇದಾಗಮ ಸಂಸ್ಕೃತ ಪಾಠಶಾಲಾಯಾಂ ಶ್ರೀ ವೈದಿಕ ಸಂಸ್ಕಾರ ಶಿಬಿರ ಸಮಸ್ತ ವಿದ್ಯಾರ್ಥೀನಾಂ ನಾನಾ ಗೋತ್ರೋದ್ಭವಾನಾಂ ನಾನಾ ನಾಮಧೇಯಾನಾಂ ಸಮಸ್ತ ಸಿಬ್ಬಂದಿ ವರ್ಗಾನಾಂ ಸಮಸ್ತಾಚಾರ್ಯ ವರ್ಗಾನಾಂ ಅತ್ರ ಸಮ್ಮಿಲಿತ ಸಮಸ್ತ ಭಕ್ತಜನಾನಾಂ ನಾನಾ ಗೋತ್ರೋದ್ಭವಾನಾಂ ನಾನಾ ನಾಮಧೇಯಾನಾಂ ವಿಶೇಷತಃ ಭಾರತೀಯ ಸೈನ್ಯೆ ಉಪಸ್ಥಿತಾನಾಂ ಸಮಸ್ತ ಯುದ್ಧ ಸಮರ್ಥಾನಾಂ ಸಮಸ್ತ ಸೈನಿಕಾನಾಂ ನಾನಾ ಗೋತ್ರೋದ್ಭವಾನಾಂ ನಾನಾ ನಾಮಧೇಯಾನಾಂ ಸಹ ಕುಟುಂಬಾನಾಂ. ಎಲ್ಲರೂ ಹೇಳ್ರಿ, ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೇಮ ಧೈರ್ಯ ಸ್ಥೈರ್ಯ ವಿಜಯ ಅಭಯ ಆಯುಹು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ದೈವ ಪ್ರೀತ್ಯರ್ಥಂ ಮಮ ಮನೋವಾಂಛಾ ಫಲಸಿದ್ಧ್ಯರ್ಥಂ ಸಮಸ್ತ ಲೋಕ ಸುಭೀಕ್ಷತಾ ಸಿದ್ಧ್ಯರ್ಥಂ ಸಮಸ್ತ ಜನಾನಾಂ ಮನೋವಾಂಛಾ ಫಲಸಿದ್ಧ್ಯರ್ಥಂ ಅದ್ಯ ವರ್ತಮಾನೆ ಸಂಭವಿಷ್ಯಮಾನ ಪ್ರಚಲಿತ ಸಮಸ್ತ ದುರ್ಬುದ್ಧಿ ಭಯೋತ್ಪಾದಕಾನಾಂ ನಿಗ್ರಹಾರ್ಥಂ ದುಷ್ಟಜನ ಸಂಹಾರಾರ್ಥಂ ಪಾಕಿಸ್ತಾನ ದೇಶಸ್ಯ ವಿರುದ್ಧ ಪ್ರಚಲಿತ ಮಹಾಯುದ್ಧೇ ಭಾರತೀಯ ಸೈನಿಕಾನಾಂ ಶೌರ್ಯ ಪರಾಕ್ರಮೇಣ ಶತ್ರುದೇಶಸ್ಯ ಸೈನಿಕಾನಾಂ ಸಂಹಾರಾರ್ಥಂ ಭಾರತೀಯ ಸೈನ್ಯ ವಿಜಯಪ್ರಾಪ್ತ್ಯರ್ಥಂ ಯುದ್ಧನಿರತ ಸಮಸ್ತ ಸೈನಿಕಾನಾಂ ಸಂರಕ್ಷಣಾರ್ಥಂ ಸಮಸ್ತ ಯಂತ್ರೋಪಕರಣ ಯಶಸ್ವೀಕರಣಾರ್ಥಂ ಸಮಸ್ತ ಲೋಕಕಲ್ಯಾಣಾರ್ಥಂ ಸಮಸ್ತ ಸೈನಿಕಾನಾಂ ಆಯುಷ್ಯ ಆರೋಗ್ಯ ಶೌರ್ಯ ಮನೋಬಲ ಅಭಿವೃದ್ಧಿದ್ವಾರ ಅತ್ಯಂತ ಧೈರ್ಯೇನ ಯುದ್ಧ ಕಾರ್ಯ ಕರಣಾರ್ಥಂ ಸಮಸ್ತ ದೇಶಸ್ಯ ಸಕಲ ಕಾರ್ಯವರ್ಗಾಣಾಂ ವಾಯುಸೇನಾ ಭೂಸೇನಾ ಜಲಸೇನಾ ಇತ್ಯಾದಿ ಸಮಸ್ತ ಸೇನಾ ನಾಯಕಾನಾಂ ಮನೋಬುದ್ಧಿ ಶೌರ್ಯಬಲ ಅಭಿವೃದ್ಧ್ಯರ್ಥಂ ಯುದ್ಧ ಕೌಶಲ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ದೇವತಾ ಅನುಗ್ರಹ ಸೈನಿಕಾನಾಂ ಉಪರಿ ಸದಾಕಾಲ ಸಿದ್ಧ್ಯರ್ಥಂ ಮಮ ಗ್ರಾಮೇ ಮಮ ದೇಶೇ ನಿವಾಸಿತ ಸಮಸ್ತ ಜನಾನಾಂ ಹಾರೈಕೆ ಆಶೀರ್ವಾದ ಸದ್ಭಾವ ಸೈನಿಕಾನಾಂ ಉಪರಿ ಸದಾಕಾಲ ಸಿದ್ಧ್ಯರ್ಥಂ ಮಮ ಪೂಜಾಫಲ ತಪೋಫಲ ಸಮಸ್ತ ದೇವತಾನಾಂ ಅನುಗ್ರಹ ಸೈನಿಕಾನಾಂ ಉಪರಿ ಸಿದ್ಧ್ಯರ್ಥಂ ಅದ್ಯ ಶ್ರೀಕ್ಷೇತ್ರೆ ಯಡೂರು ಕ್ಷೇತ್ರೆ ಶ್ರೀ ಶ್ರೀಶೈಲ ಜಗದ್ಗುರುಣಾಂ ದಿವ್ಯ ಅನುಗ್ರಹೇಣ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಾಲಯೇ ವೀರಭದ್ರೇಶ್ವರ ಸಾನ್ನಿಧ್ಯೆ ಸಮಸ್ತ ಸನ್ಮಂಗಲ ಪ್ರಾಪ್ತ್ಯರ್ಥಂ ಯುದ್ಧೇ ವಿಜಯ ಪ್ರಾಪ್ತ್ಯರ್ಥಂ ಸಮಸ್ತ ಶುಭಫಲ ಪ್ರಾಪ್ತ್ಯರ್ಥಂ ಆಯುಷ್ಯ ಅಭಿವೃದ್ಧ್ಯರ್ಥಂ ಅಪಮೃತ್ಯು ನಿವಾರಣಾರ್ಥಂ ಅದ್ಯ ಜಯಾದಿ ಹೋಮ ಮಹಾಮೃತ್ಯುಂಜಯ ಹೋಮ ಪೂರ್ಣಾಹುತಿ ಪೂಜಾಂ ಅಹಂ ಕರಿಷ್ಯೆ ಇತಿ ಸಂಕಲ್ಪ್ಯ ಕುಸುಮಾಕ್ಷತಾನ್ ಶುದ್ಧೋದಕ.
ಸರ್ವೇಭ್ಯೋ ಭಕ್ತಮಾ
ನಿವೇದನಂ ಚ ತಾಂಬೂಲಂ ಅರ್ಚಮಂ ತ್ವಷ್ಟಮಂ ಭವೇತ್. ಓಂ ಅತ ಶ್ರೀ ಮಹಾಗಣಪತಿ ದೇವತಾ ಧ್ಯಾನಂ. आपः पशव आपो नमापो मृतमापः सम्राडापो विराडापः स्वराडापश्चन्दा।
ವರುಂದರಾಜಗ್ನಿರ್ವೀರಂ ಸತ್ಯಂ ಕರ್ಮನಿಷ್ಠಾಂ ಅಗ್ನಿರೋದಸಿ ವಿಚರತ್ಸಮಂಜನ್ನಗ್ನಿರ್ನಾರೀ ವೀರಕುಕ್ಷಿಂ ಪುರಂದಿಂ ಅಗ್ನಿರೋದಸಿ ವಿಚರತ್ಸಮಂಜನ್ನಗ್ನಿರ್ನಾರೀ ವೀರಕುಕ್ಷಿಂ ಪುರಂದಿಂ. ಸಂಪೂಜ್ಯ ಪ್ರೋಕ್ಷ ಪ್ರೋಕ್ಷಣಶೇಷತೋ ಯಃ ಪ್ರಾಗುದಕೋಸಿಚ್ಯ ಅನ್ಯದುದಕಮಾನೀಯ ಯಥಾ ಪರಿಸ್ತರಣಾತ್ಮಹಿ ಪ್ರಾಗುದಕತ್ವಾನಿ ದದ್ಯಾತ್. ಅಜ್ಞಾನೇನ ಪಾತ್ರಯೋ ಅಚ್ಯುತೋದಕಮಾಸಿಚ್ಯ ಸದಕ್ಷಿಣ ತಾಂಬೂಲಂ ದತ್ವಾ ವಿಘ್ನೇಶ್ವರ ಮಮ ಅಭಿಮುಖೋ ಭವ. ಪ್ರಾಗಗ್ರಮಗ್ನೋ ಪ್ರಹರತಿ ದರ್ಭೈ ಸಹ ಧ್ರುವಂ ದಕ್ಷಿಣಹಸ್ತೇನಾದಾಯ ನಿಧಾಯ ದರ್ಭಾನಭ್ಯಸಗಂ ವೃಷಾಗ್ನೋ ಪ್ರಹರತಿ ಇತ್ಮಮಾದಾಯ ಪರಿಸರಣಾದಂತಃ ಪರಿಧಿಮುಪಸ್ಪೃಶ್ಯ ಪುರಸ್ತಾದೂರ್ಧ್ವೇ ಆಗಾರ ಸಮಿದಾಪಾದದಾತಿ ಆಗ್ನೇಯಾಮೇಕಾಮಿತರಾಮೀಶಾನ್ಯಾಂ ಅಗ್ನಿಂ ಪರಿಮಣ ಅನುಜ್ಞಾತಃ ಹಸ್ತಾಭ್ಯಾಂ ತೂಷ್ಣೀಂ ಇತ್ಮಮಾದದಾತಿ. ಓಂ ಇದ್ಮ ಪ್ರಕ್ಷೇಪಣ ಮುಹೂರ್ತಸ್ತು ಮುಹೂರ್ತೋಸ್ಮಿತ್ಯನುಗೃಹ್ಣಂತು ಮುಹೂರ್ತೋಸ್ತು. ಆಗ್ನೇಯಾಂतं ಸತತಂ ದೀರ್ಘಧಾರಯಾ ಜುಹೋತಿ ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ನಮಃ. ಪ್ರಧಾನದರಿವ್ಯಾಂ ಇತರೇಣ ಆಜ್ಯಮಾನೀಯ ಶ್ರುತಿ ಸಂಪೂರ್ಯ ದಕ್ಷಿಣ ಪರಿಧಿ ಸತಿಮನ್ವವೃತ್ಯ ಇಂದ್ರಂ ಮನಸಾ ಧ್ಯಾಯನ್ ನೈಋತ್ಯಾದೀಶಾನಾಂತಂ ಸತತಂ ದೀರ್ಘಧಾರಯಾ ಜುಹೋತಿ ಇಂದ್ರಾಯ ಸ್ವಾಹಾ. ಇಂದ್ರಾಯ ನಮಃ. ಪ್ರಧಾನ ಅಗ್ನಯೇ ನಮಃ. ಚರುಂ
अधिदेवता प्रत्यदेवता सहितङ्गारकग्रहाय स्वाहा। स्वाग्ने प्रतिजापुष्येन विष्ठापूर्ते सर्वं सुजेतामयं च पुनः ब्रह्मोपा पितरं युवां मन्मासां से क्वैदं स्वाहा। अधिदेवता प्रत्यदेवता सहित बुधग्रहाय स्वाहा। बृहस्पतियदेवर्यो अर्हा द्युमद्वादिकृतमध्यने यद्येद यज्ञवधरत प्रजा तस्मा रुद्रं मञ्जे तिस्त्रं स्वाहा। शुक्राय भानवे भरत्वं भव्यं गतिं चाग्नये सुबोधं योतैव इमानुषा जनपुंसे अन्तर्विश्वानि विद्मनाधिगाति स्वाहा। शुक्रग्रहाय नमः। अधिदेवता प्रत्यदेवता सहित शुक्रग्रहाय स्वाहा। शन्नो देवीरभिप्रजापो भवन्तु वेदये शय्यारभिक्रमन्त्रः स्वाहा। अधिदेवता प्रतिदेवता सहिताय शनिग्रहाय स्वाहा। अधिदेवता प्रत्यदेवता सहित शनिग्रहाय स्वाहा। ओम कयान चित्रावो दूते सदा पदस्यकाया स्वाहा। अधिदेवता प्रत्यदेवता सहित राहवे स्वाहा। केतुं कृण्वन्न केतवे पेशो मर्या वेदजेषमषद्धजायताः ब्रह्मा। ओम जूं सः भूर्भुवस्सुवः त्र्यम्बकं यजामहे सुगन्धिं पुष्टिवर्धनम् उर्वारुक मिव बन्धनात् मृत्योर्मुक्षीय मामृतात्। भूर्भुवस्सुवरों जूं सः हौं ॐ स्वाहा। महामृत्युञ्जयायेदं नमः पूर्वस्पृश्य।
स्वाहा। ओम आनन्दश्च स्वाहा। ओम विज्ञानं च स्वाहा। ओम विचारं च स्वाहा। ओम मनश्च स्वाहा। ओम शकुनिश्च स्वाहा। ओम दर्शश्च स्वाहा। ओम पूर्णमासश्च स्वाहा। ओम रश्च स्वाहा। ओम रतन्दरं च स्वाहा। विश्वाभुवन तन्नो यज्ञ प्रजनेतु अस्कारनिप्राजे अस्कर्णाचार्य वशाः कर्णातुरनिमये स्वाहा।
देवताभ्येदं नमः।
यन्म आत्मनो विन्दारो अग्निर्
ಕರ್ಮಣಿ ಮಂತ್ರ ವಿಪರ್ಯಾಸ ತಂತ್ರ ವಿಪರ್ಯಾಸ ಕಾಲ ವಿಪರ್ಯಾಸ ಕರ್ಮ ವಿಪರ್ಯಾಸ ಸ್ವರ ಅಕ್ಷರ ಪದ ವೃತ್ತ ವರ್ಣ ಭಕ್ತಿ ಶ್ರದ್ಧಾ ಲೋಪ ಪ್ರಾಯಶ್ಚಿತ್ತಾರ್ಥಂ ಓಂ ಭೂರ್ಭುವಸ್ಸುವ ಸ್ವಾಹಾ.
ಪ್ರಜಾಪತಯೇ ನಮಃ.
ಓಂ ಭೂರ್ಭುವಸ್ಸುವ ಸ್ವಾಹಾ.
ಪ್ರಜಾಪತಯೇ ನಮಃ.
ಭುವಸ್ಸುವ ಸ್ವಾಹಾ.
ಪ್ರಜಾಪತಯೇ ನಮಃ.
ಉಪಸ್ಪೃಶ್ಯ.
ॐ सप्तते अग्ने समिदः सप्त जिह्वा सप्तर्षयः सप्तलाभप्रियाणि सप्तहोत्रा सप्तदात्वा यजन्ति सप्तयो नीला पृणस्वा घृतेन स्वाहा। अग्नये सप्तपतये नमः।
ದೇವ ಸೇವೇತಿ ಸೇವೇತಿ ಸೇವೇತಿ.
सर्वं वै पूर्णाहुतिः सर्वमेवाप्नोति ततो इयं वै पूर्णाहुतिः अस्यामेव प्रतिष्ठते। वरुन्धे तु कामा वै वसोतारा कामानेवावरुन्धे यञ्च मे मयश्च मे प्रियञ्च मे कामश्च मे रामश्च मे सोमरसश्च मे वस्त्रञ्च मे श्रेयश्च मे वस्त्रश्च मे यशश्च मे भवश्च मे दिशि माता पितरो माजयन्तां प्रतीच्यां दिशि पूजां समर्पयामि।
ಸಾಧು ಸಜ್ಜನರಿಗೆ ಮಂಗಲ, ಸರ್ವರಿಗ ಸಾಕ್ಷಿ, ವಿಶ್ವಗೆ ಮಿತ್ರಗೆ ವಿಶ್ವಗೆ ಸಾಕ್ಷಿ, ವಿಶ್ವಾತ್ಮನಿಗೆ ಮಂಗಲ, ಸರ್ವರಿಗಾಗಲಿ ಮಂಗಲ, ನಿತ್ಯ ಸರ್ವರಿಗಾಗಲಿ. ಸಮರ್ಪಯಾಮಿ. ಆತ್ಮ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ನಮಸ್ಕರೋಮಿ. ಎಲ್ಲರೂ ಹವ್ಯವಾಹನ ಶ್ರೇಯಂ ದೇಹಿ ಮೇ ಹವ್ಯವಾಹನ. ಹೇ ಅಗ್ನಿದೇವ, ನಾವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ವಿಧಿಪೂರ್ವಕವಾಗಿ ಜಯಾದಿ ಹೋಮವನ್ನ, ಮೃತ್ಯುಂಜಯ ಹೋಮವನ್ನ ನೆರವೇರಿಸಿದ್ದೇವೆ. ನಮ್ಮೆಲ್ಲರ ಸಂಕಲ್ಪ ಒಂದೇ ಆಗಿದೆ. ಅದೇನೆಂದರೆ ನಮ್ಮ ಭಾರತ ದೇಶವನ್ನು ಕಾಯುತ್ತಿರುವ ಗಡಿ ಪ್ರದೇಶದಲ್ಲಿ ಕಾರ್ಯನಿರತರಾಗಿ ಯುದ್ಧ ಸನ್ನದ್ಧರಾಗಿ ನಮ್ಮೆಲ್ಲರನ್ನ ಭಾರತ ಮಾತೆಯನ್ನ ಸಂರಕ್ಷಣೆ ಮಾಡುತ್ತಿರುವಂತಹ ಎಲ್ಲ ಯೋಧರಿಗೆ, ಎಲ್ಲ ಸೈನಿಕರಿಗೆ ಆಯಸ್ಸು ಅಭಿವೃದ್ಧಿಯಾಗಲಿ, ಅಪಮೃತ್ಯುಗಳು ನಿವಾರಣೆಯಾಗಲಿ, ಪರದೇಶದೊಂದಿಗೆ, ಶತ್ರು ದೇಶದೊಂದಿಗೆ, ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡುವಂತಹ ಸಾಮರ್ಥ್ಯವನ್ನು ಯುದ್ಧದಲ್ಲಿ ವಿಜಯಶಾಲಿಯಾಗುವ ಹಾಗೆ ಅಗ್ನಿದೇವ ನೀನು ಆಶೀರ್ವದಿಸು. ಇವತ್ತಿನ ನಮ್ಮೆಲ್ಲರ ಪೂಜೆಯ ಸೇವೆಯ ಸಂಕಲ್ಪದ ಮೂಲ ಉದ್ದೇಶ ಅದು ಭಾರತ ಗೆಲ್ಲಬೇಕು, ಭಾರತ ವಿಜಯಶಾಲಿಯಾಗಬೇಕು. ನಮ್ಮೆಲ್ಲ ಸೈನಿಕರಿಗೆ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಇಲ್ಲಿಂದಲೇ ನಮಸ್ಕಾರಗಳನ್ನು ಸಲ್ಲಿಸುತ್ತೇವೆ. ಸೈನಿಕರಿಗೆ, ಸೈನಿಕರ ಕುಟುಂಬಕ್ಕೆ ಆ ಭಗವಂತ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅಗ್ನಿದೇವನ ಅನುಗ್ರಹ ಸದಾಕಾಲ ಎಲ್ಲರಿಗೂ ಇರಲೆಂದು ಭಕ್ತಿಪೂರ್ವಕವಾಗಿ ಅಗ್ನಿದೇವನಲ್ಲಿ ಬೇಡಿಕೊಳ್ಳುತ್ತೇವೆ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಸಕಲ ಸೈನಿಕಾಣಾಂ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ವ್ಯವಹಾರೇ ಸರ್ವದಾ ದಿಗ್ವಿಜಯ ಪ್ರಾಪ್ತಿರಸ್ತು. ಯುದ್ಧ ಸಮಯೇ ಸರ್ವದಾ ದಿಗ್ವಿಜಯ ಪ್ರಾಪ್ತಿರಸ್ತು. ಅಪಮೃತ್ಯು ವಿಜಯೋಸ್ತು. ಸದಾ ಭಾರತ ವಿಜಯೋಸ್ತು. ಜೈ ಮಂಗಲಂ ಜೈ ನಮಃ ಪಾರ್ವತೀ ಹರ ಹರ ಮಹಾದೇವ. ಭಾರತ.